ಗಿರ್ಜಕ್ಕ, ಒಂದು ಹಾಡಾದ್ರೆ ಹಾಡು ನೋಡೋಣ, ಹೆಂಗ್ ಹಾಡ್ತಿ? ನಾನು ಹಾಡಾಡ್ಬೇಕು? ಅಯ್ಯಯ್ಯವ್ವ, ಎಲ್ಲಾದ್ರ ಹರೇದ ಹುಡುಗಿಯರಾಗಿ ಚಂದ ಕಂಠ ತೆಗ್ದು ನೀವು ಹಾಡ್ಬೇಕಂತದ್ರಲ್ಲಿ ಹೋಗೋಗಿ ವಯಸ್ಸಾದ ಮುದ್ಕಿಗೆ ಹೇಳತ್ತೆ ಅಲ್ಲವ ನೀನು. ನನಗೆ ಹೇಳೋ ಬದ್ಲಿ ನೀನ ಹಾಡ್ಬಿಡು, ನಾನೇ ಕೇಳ್ತೀನಂತ. ಅವತ್ತು ಕೋಡಿ ನೋಡಕ್ ಹೋಗಿದ್ವಿ ನೋಡು, ಬಡ್ಡಿ ಮೇಲಿಂದ ದಾಟ್ಕೊಂಡು ಹೋಗ್ಬೇಕಾದ್ರೆ ಯಾವ್ದು ಹಾಡ್ತಿದ್ದೆಲ್ಲ, ಅದು ಯಾವ್ದಾದ್ರು ಹಾಡಿ. ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಬಾಳು ತನ ನಾನ, ನಮ್ ಭೂಮಿ ತಾಯಿ ನಮ್ ಭೂಮಿ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ ಹೊಯ್. ಅದನ್ನ ಹಾಡು, ಚಲೋ ಹಾಡ್ತೀಯಲ್ಲ ನೀನು. ಪಿಕ್ಚರ್ ಹಾಡುಗಳಲ್ಲಕ್ಕ, ಯಾವ್ದಾರ ಜಾನಪದ ಹಾಡನ್ನಿ. ಅವು ಏನ್ ದಿನ ಉದಯ್ ಮ್ಯೂಸಿಕ್ ಒಳಗೆ ಹಾಕ್ತಾ ಇರ್ತಾರ, ಕೇಳ್ತೀವಿ. ಚಂದಾಗಿ ನೀನೊಂದು ಎರಡು ದಾಟಿ ಹಾಡಕ, ನಿಂದು ಧ್ವನಿ ಚಂದ ಐತೆ. ನೀನ್ ಯಾವಾಗ ಕೇಳ್ದಿ ನನ್ ಧ್ವನಿ ಚಂದ ಐತೆ ಅನ್ನತ್ತೆ? ನಾನು ಯಾವ ಹಾಡಾಡಿಲ್ಲವ ಯವ್ವ, ನೀನ ಹಾಡು ಯಾವ್ದಾರ ಒಂದು. ನಿನ್ಗೇನ್ ಜಾನಪದ ಹಾಡುಗಳು ಬರಲ್ಲ, ಹಾಡು. ಅವತ್ ಸಂಜೆ ಮುಂದೆ ಮಳೆ ಬಂತ್ ನೋಡಕ, ನೀನು ಸಿದ್ದೇಗೌಡ್ರು ಹೊಲಕ್ಕೆ ಹೋಗಿದ್ರಿ. ಅವತ್ ಕೇಳಿದ್ನಿ ನೀನು ಹಾಡಾಡೋದು. ಅಯ್ಯ ಬಿಡಾಡಿ ಹೋದಂದು, ಅವತ್ ಯಾವತ್ ಕೇಳಿಲ್ಲ ನೀನ್ ನಾನು ಹಾಡಾಡೋದು? ನೀನೆಲ್ಲಿದ್ದಿ? <laughs> ನಾನು ಅವತ್ ಹೊಲ್ದಾಗ ಇದ್ನಿ ಅಕ್ಕ. ನಿಮ್ ಗದ್ದೆ ಇರೋದು ಯಾ ಕಡೆಗ, ನಮ್ ಗದ್ದೆ ಇರೋದು ಯಾ ಕಡೆಗ? ನಾನು ಆಡಿದ್ದ ಕೆಳಗಿನ ಗದ್ದ್ಯಾಗ. ಅಲ್ಲಿಂದ ನನ್ ಧ್ವನಿ ಬಂದು ನಿನ್ ಕೇಳ್ಸಾಕ ನಂದೇನ್ ಧ್ವನಿ ಅನ್ಕೊಂಡೇನು ಮೈಗೆ ಅನ್ಕೊಂಡಿಲ್ಲ ಸುಶಿ? ಅಷ್ಟಕ್ಕೂ ಅಷ್ಟು ಜೋರಾಗೂ ಆಡಿಲ್ಲ ನಾನು ಅವತ್ತು. ಹೌದು, ಹೆಂಗ್ ಕೇಳಿಸ್ ನಿನಗ? <laughs> ಆವತ್ತಿಂದ ಕತೆ ಹೇಳ್ತೀನಿ ಇರಕ್ಕ ನಿನ್ಗೆ. ಏನಾತಂದ್ರೆ, ನಸಕ್ನಾಗ ಎದ್ದು ನಾನು ನಮ್ಮ ಮನೆಯವ್ರ ರೊಟ್ಟಿ ಅಷ್ಟ ತಿಂದು ಹೊಲಕ್ಕೆ ಹೋಗಿದ್ವಿ ಹೇಳು. ಹೋದ್ವಿ, ಮಧ್ಯಾಹ್ನಕ್ಕೆ ಮುಗೀತು ನಮ್ದು. ಬುತ್ತಿ ಅದು ಏನು ಕಟ್ಕೊಂಡು ಹೋಗಿದ್ದಿಲ್ಲ. ವಾಪಸ್ ಮನೆಗೆ ಬರತ್ತಿದ್ವಿ, ಡ್ಯಾಸ್ ಮಾಡ್ಕೊಂಡು ಮನ್ಯಾಗ ಟೊಮೆಟೊ ಖಾಲಿ ಆಗಿದ್ವು, ಇದ್ದಿದ್ದಿಲ್ಲ. ರಾತ್ರಿಗೆ ಸಾರು ಏನು ಮಾಡೋದಂತ ತಲೆನೋವಾತ. ಅದಕ್ಕೆ ನಿಮ್ಮ ಗದ್ದೆ ಪಕ್ಕದಾಗ ಬೇಲಿ ಹಾಕಿದಾರ ನೋಡು, ಅವ್ರ ಗದ್ದೆ ದಡದಾಗ ಸಣ್ಣ ಸಣ್ಣ ಟೊಮೆಟೊ ಬಿಟ್ಟಿರೋ ನೋಡಿದ್ನಿ ಹೋಗ್ಬೇಕಾದ್ರೆ. ಅದಕ್ಕೆ ಒಂದು ಸ್ವಲ್ಪ ಕಿತ್ಕೊಂಡಾದ್ರೆ ಹೋಗೋನ್ ತಡಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿ ಬಂದಿದ್ನಕ್ಕ. ಬನ್ನಿ, ನಿಂದು ಸಿದ್ದೇಗೌಡ್ರ ಧ್ವನಿ ಕೇಳಿಸ್ತು. ಹೋಗಿ ಮಾತಾಡ್ಸದ್ರ ಬರೋನ್ ತಡಿ ಅನ್ನೋಷ್ಟ್ರಲ್ಲಿ ನಮ್ಮ ಮನೆಯವ್ರು ಇದಾರಲ್ಲ, ಹೊಟ್ಟೆ ಹಸ್ತೈತೆ ಜಲ್ದಿ ಬಾ ಅಂತ ಕೂಗಿದ್ರಕ್ಕ. ಅದಕ್ಕೆ ಬರಾಬರ ಒಂದು ನಾಲ್ಕು ಕಿತ್ಕೊಂಡು ಅದ ಓಡೋದ್ನಿ ನೋಡಿ. ಹೌದೇನ, ನಾನು ಆಡಿದ್ದಕ್ಕೆ ಈಗ ಕೇಳಿಸ್ತಾನತೀನಿ. ಬಿಡಾಡಿ ಹೋದಂದ ಅಲ್ಲಿ ಮಠ ಬಂದು ಮಾತಾಡ್ಸಿದ್ರೆ ಏನ್ ಗಂಟು ಹೋಗಿತ್ ನಿಂದು? ಎಷ್ಟೊಂದು ಅನ್ನ ಸಾರು, ಅಲಸಂದಿ ಕಾಳು ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಹಸಿ ಖಾರ ಎಲ್ಲ ಇತ್ತವ. ಮಾತಾಡ್ಸಿದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಮನೆ ಕಡೆಗೆ ಬರ್ತಿದ್ರಿ. ಇಲ್ಲ ಅಂತಂದ್ರೆ ನಮ್ದು ಎಲ್ಲ ಕೆಲಸ ಆಗಿತ್ತು. ಕೆಲಸ ಆದ್ಮೇಲೆ ನಾವು ಊಟ ಮಾಡಿ ಮನೆ ಕಡೆಗೆ ಬರೋಣ ಅನ್ಕೊಂಡ್ವಿ, ಅಷ್ಟರಲ್ಲಿ ಮಳೆ ಬಂತು ನೋಡಿ. ಹೇಳಿದಿದ್ರೆ ನಾವು ನೀವು ಸೇರ್ಕೊಂಡು ಮನೆಗೆ ಬರ್ತಿದ್ವು ಅವ. ಈಗ ಹೇಳತ್ತಾಳ. ನಮ್ಮ ಮನೆಯವ್ರ ಸೀಟ್ ನಿಂಗೆ ಗೊತ್ತಲ್ಲಕ್ಕ ಹೆಂಗಂತ, ಅದಕ್ಕೆ ಬರಲಿಲ್ಲ ನಾನು. ಮಾತಾಡ್ಸಕ್ ಬಂದಿದ್ದಿದ್ರೆ ಗ್ಯಾರಂಟಿ ಮಳ್ಯಾಗ ನೆನಿತಿದ್ವಿ ಹೇಳವತ್ತು. ಎಷ್ಟು ಮಳೆ ಬಂತ, ಹಂಗ ಬಂದಿದ್ದಕ್ಕನ ಮನ್ಯಾಗ ಬಂದು ಮುಟ್ಟಿದ್ವಿ, ಮಳೆ ಬರಕ್ಕೆ ಸ್ಟಾರ್ಟ್ ಆತು. ಛತ್ರಿ ಬೇರೆ ತಗೊಂಡೋಗಿದ್ದಿಲ್ಲ, ಅದಕ್ಕೆ ಮಳೆ ಹಿಡ್ದಿದ್ ನೋಡಿ ಬರ ಬರ ಬಂದ್ವಕ್ಕ. ಇರ್ಲಿ ತಗೊಳ್ಳೋ, ಈಗ ಆಗೋತೆ. ಟೈಮ್ ಎಷ್ಟಾತ್ ನೋಡಿ, ಎಷ್ಟಾತ್ ನೋಡಿ. ನಿಮ್ಮ ಕಾಗೆ ಮುದ್ಕಿಗೆ ಹೋಗಿ ಊಟ ನೀಟ್ ಕೊಟ್ಟು ಬಾ ಹೋಗವ. ಮತ್ತೆ ನಾವು ಬಂದಿದ್ದಕ್ಕೆ ಉಪವಾಸ ಕೆಡ್ಸಿದ್ಲವ ನನ್ನ ಸೊಸೆ ಅಂದು ಊರೆಲ್ಲ ಸಾರ್ಕೊಂಡು ಬರ್ತೈತೆ ನೋಡು. ನಾನು ಸರೋಜ ಅಕ್ಕಿ ಮಾಡ್ತೀವಿ, ನೀನು ಹೋಗಿ.
ಅದು ಊಟ ಮಾಡೋದ 2 ಗಂಟೆಗೆ ತಗೊಳಕ, ಈಗ ಮಕ್ಕೊಂಡಿರ್ತೈತೆ, ಆಮೇಲೆ ನೀರು ಕೊಡ್ತೀನಿ ಅಂತ ತಗೋ. ಟೈಮ್ 12:30 ಆಗೈತೇನು. ಅಯ್ಯ, ನಾನೊಬ್ಳು ಬಂದಾಗಿಂದ ನಿಮ್ಗೆ ಕುಡಿಯಾಕ ನೀರು ಸಹಿತ ಕೊಟ್ಟಿಲ್ಲ ನೋಡು, ಹುಚ್ಚಿಗತೆ ಮಾತಾಡ್ಕೊಂಡಿದ್ದೀನಿ. ಇರಕ್ಕ, ನೀರು ತಗೊಂಡು ಬಂದು ಕೊಟ್ಟು ನಿಮ್ಗೆ ಚಾಗಾದ್ರೆ ಇಟ್ಟು ಬರ್ತೀನಿ, ನೀವು ಮಾಡ್ರಿ, ಅಕ್ಕಿ ಬರ್ತೀನಿ ನಾನು. ಹ್ಞೂ ಹ್ಞೂ ಆತ್ ತಗೋ. ಚಾಗಿಟ್ಟೆ ಹಂಗ ನಿಮ್ಮ ಅತ್ತೆಗೆ ನೀರು ಕೊಡ್ಲಾ ಅಂತ ಕೇಳ್ಬಾರವ. ಯಾಕೆ ಬೇಕು? ಅಯ್ಯ, ಗಿರ್ಜಿ ಬಂದಿದ್ಲು, ನನ್ನ ಸೊಸೆ ನನಗೆ ತಿರುಗು ನೋಡತ್ತಿಲ್ಲ, ಊಟ ಮಾಡೋನು ಅನ್ನತ್ತಿಲ್ಲ ಅಂತ ಮನಸ್ನ್ಯಾಗ ಮರ ಮರ ಅನ್ ಮಾಡ್ಕೊಂಡಿತ್ತು. ಸೊಸೆಯಾಗಿ ಕೇಳ್ಬಾ ಒಂದು ಮಾತು, ಏನಾಗೋದೈತೆ. ಹ್ಞೂ ಹ್ಞೂ ಆಯ್ತು ತಗೊಳಕ. ನಮ್ಮ ಅತ್ತೆ ಮ್ಯಾಗ ಅದೆಷ್ಟು ಪ್ರೀತಿ ಐತೆ ನೋಡಿ ನಿನ್ಗೆ. ಅದೈತೆ, ಸುಮ್ಮನೆ ಮಕ್ಕೊಂಡೈತೆ. ಇಲ್ಲ ಇನ್ನೊಬ್ರಾಗಿದ್ರೆ ಮಾತಾಡ್ಕೊಂಡು ಬಂದು ತಡಿ ಕಣ್ಣಿಗೆ ಕಾಣಿಸಿದ ಆರ್ಸದ್ರ ಹಾಕೋಣಂತ ಬಂದು ಕುಂದಿರ್ತಿದ್ರಿ ಇಲ್ಲಿ. ಆತ ತಗೊಳಕ, ತಡಿ, ಮಾತಾಡ್ಕೊಂತ ಇದ್ರ ಹಂಗ ಟೈಮ್ ಆಕೈತೆ. ಬರ ಬರ ಹೋಗಿ ಚಾಗಿಟ್ಟು ನೀರು ತಗೊಂಡ್ ಬರ್ತೀನಿ ನಿಮ್ಗೆ. ಇರ್ಲಿ ತಗೋ, ನಾವು ಹರೆಯದವ್ರು ಮೂವರಿದ್ದೀವಿ, ಬರ ಬರ ಮಾಡ್ಕೊಂಡ್ರೆ ಆಕೈತೆ. ಮತ್ತು ನಿಮ್ಮ ಅತ್ತೆ ಅಯ್ಯವ್ವ ನನ್ನ ಸೊಂಟ ಹ್ಞೂ ಅನ್ಕೊಂಡು ಇಲ್ಲಿ ಬಂದು ಎಲ್ಲಿ ಆರಿಸ್ತೈತೆ, ನನ್ಗೆ ಕಣ್ ಕಾಣಿಸತಿಲ್ಲ. ಅಯ್ಯ ನೋಡು, ಕಣ್ ಕಾಣಿಸತಿಲ್ಲ ಅಂದಾಗ ಈಗ ನೆನಪಾತ್ ನನಗೆ. ಚಸ್ಮಾನ ಹಾಕೊಂಡಿಲ್ಲ ನಾನು ನೋಡು, ಎಷ್ಟು ಮರಿಗಿಡಿ ಇರ್ಬೇಕು. ಆಯ್ತಾಯ್ತು ತಡಿಯವ, ಚಸ್ಮಾ ಹಾಕೋತೀನಿ. ಮತ್ತು ಹಂಗ ಚಾನ್ಸ್ ಚಾನ್ಸ್ ಕೊಡತ್ತೀನಿ, ನೀವು ಅರ್ಸಾತೀರಿ. ಏನು ಕಾಣತಿಲ್ಲ ನನ್ಗೆ. ಏನಾದ್ರೂ ಸಿಕ್ತಾ ಕಲ್ಲು ಪಲ್ಲು? ಹ್ಞೂ ನೋಡಕ್ಕ, ಚಸ್ಮಾನ ಹಾಕೊಂಡಿಲ್ಲ ನೀನು. ಅರ್ಧ ಅಕ್ಕಿ ಮಾಡವ ಅದು ಈಗ ನೆನಪು ಬಂದೈತೆ. ಇರ್ಲಿ ತಗೊಳಕ, ಹಂಗ ಬರ ಬರ ಚಾನ್ಸ್ ಕೊಡು, ನಾವು ಚಪ್ಪರ್ಸ್ ಹಾಕಿವಿ. ಏನಿಲ್ಲ ಇದ್ರಾಗ, ಕಲ್ಲು ಗಿಲ್ಲು ಏನೇನಿಲ್ಲ ನೋಡಕ್ಕ. ಅಕ್ಕಿ ಭಾಳ ಚಲೋ ಇದಾವ ಈ ಸಲ ಕೊಟ್ಟಿರೋವು. ಏನು ಎಲ್ಲೆಲ್ಲಾದ್ರೂ ಒಂದೊಂದು ಹುಳ ಕಾಣ್ಸತ್ತಾವ ಅಷ್ಟೇ. ಚಸ್ಮಾ ಹಾಕೋತೇನೆ ತಡಿಯವ ನಾನು. ಕಲ್ಲಿಲ್ಲ ಅಂದ್ರೆ ಏನಾತ, ಎಲ್ಲೆಲ್ಲಾದ್ರೂ ಹುಳ ಇದ್ದ ಸಿಗ್ತಾವು. ನಿನ್ ಮೊದ್ಲು ಹೋಗುವ, ಹೋಗಿ ಮುದ್ಕಿಗೆ ವಿಚಾರಿಸಿ ಏನು ಬೇಕು ಬೇಡ ಅನ್ನೋದು ಕೇಳಿ ಆಮೇಲೆ ನೀರು ತಗೊಂಡ್ ಬಂದು ಕೊಡು ನಮ್ಗೆ. ಹ್ಞೂ ಹ್ಞೂ ಆಯ್ತಕ್ಕ.
ಏನಾದ್ರೂ ಸ್ಟೈಲ್ ಮಾಡಲ್ಲ ಗಂಗಾ, ಚಂದ ಕಾಂತಿ. ಸುಮ್ಮನೆ ಬೆದ್ರು ಬೊಂಬೆ ನಿಂತ್ಕೊಂಡಂಗ್ ನಿಂತ್ಕೊಂಡು ಕೈಗೆ ಅಲ್ಲಕ್ಕಿಟ್ಟು ಇಲ್ಲ ಸೊಂಟದ ಮ್ಯಾಗ ಕೈ ಇಟ್ಟು ಸ್ಟೈಲ್ ಮಾಡೋ ಸ್ವಲ್ಪ.
ಹೋಗ್ರಿ ನೀವು, ಚಿಕ್ಕ ಮಕ್ಕಳ ಗತಿ ಸೊಂಟದ ಮೇಲೆ ಕೈ ಇಡು, ಗಲ್ಲದ ಮೇಲೆ ಕೈ ಇಡು ಅನ್ನತ್ತೀರಲ್ಲ, ನಂಗೆ ನಾಚಿಕೆ ಆಗ್ತೈತ್ರಿ ಅಪ್ಪ. ಹಂಗ ಕ್ಲಿಕ್ ಮಾಡ್ರಿ ನೀವು. ಯಾಕೆ ಚಂದ ಕಾಣತಿಲ್ಲ?
ಈಗ ಯಾರು ಹೇಳಿದ್ರು ನೀನ್ ಚಂದ ಕಾಣತಿಲ್ಲ ಅಂತ?
ಈಗ ನೀವ ಹೇಳಿದ್ರಲ್ರಿ ಇನ್ನು ಚಂದ ಕಾಂತಿ ಸ್ಟೈಲ್ ಮಾಡಂತ, ಅಷ್ಟು ಬೇಗ ಮರ್ತೋದ್ರಿ?
ಹಾ ಹಾ, ಅದ ನಾನು ಹಂಗ ಅಂದಿಲ್ಲ, ಚಂದ ಕಾಣತಿ, ಏನಾದ್ರೂ ಸ್ಟೈಲ್ ಮಾಡಿದ್ರೆ ಇನ್ನೂ ಚಂದ ಕಾಂತಿ, ಫೋಟೋ ಚಲೋ ಬರ್ತಾವಂತ ಹೇಳಿದ್ನಿ ನಾನು. ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಸರಿತೇನ್ ನೋಡು.
ಈಗ ಕ್ಲಿಕ್ ಮಾಡ್ತೀರಾ ಇಲ್ಲ ನೀವು? ಅದು ಫೋಟೋನ ಒಂದು ಕ್ಲಿಕ್ ಮಾಡಿಲ್ಲ ನೀವು. ಅವಾಗಿಂದ ಆ ಕಡೆ ಸರಿ ಈ ಕಡೆ ಸರಿ ಅನ್ನತ್ತೀರಿ. ಇಲ್ಲಾಂದ್ರೆ ಒಂದು ಸೆಲ್ಫಿ ತಗೊಳಂ ಬರ್ರಿ ಚಂದಾಗಿ. ನಂಗೆ ಫೋಟೋ ಒಬ್ಬಾಕಿದ್ ಬೇಡ, ನೀವು ಬರ್ರಿ.
ನಾನು ಬರ್ಲಾ?
ಹ್ಞೂ ಬರ್ರಿ.
ಈ ಕಡೆಗೆ ನೋಡ್ ಗಂಗಾ.
ಅದ್ಯಾಕ್ರಿ ಉಲ್ಟಾ ಫೋನ್ ಇಟ್ಟು ಫೋಟೋ ಕ್ಲಿಕ್ ಮಾಡತ್ತೀರಿ?
<laughs> ಅದ ಹಂಗ ಮ್ಯಾಜಿಕ್ ಇದ್ದಂಗೆ ನಮ್ಮ ಫೋನ್. ಇಲ್ಲಿ ನೋಡು, ಟೈಮಿಂಗ್ ಇಟ್ಟೀನಿ. ಬ್ಯಾಕ್ ಕ್ಯಾಮ್ರಾ ಫುಲ್ ಕ್ಲಿಯರ್ ಬರುತ್ತೆ, ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೆಗಿತೀನಿ. ನೋಡಿ ಈಗ ಟೈಮಿಂಗ್ ಇಟ್ಟಿನ ಬಂತು. 3, 2, 1, smile please.
ಸಾಕು ತಗೊಳ್ರಿ. ಎಷ್ಟು ಫೋಟೋಗಳಿದ್ರು ಅಷ್ಟೇ ಗ್ಯಾಲರಿಲಿ ಇಟ್ಟಿಟ್ಟು ಮತ್ತೆ ಡಿಲೀಟ್ ಮಾಡೋದು. ಯಾವ್ಯಾವ ಸರಿಯಾಗಿ ಬಂದಿಲ್ಲ ನೋಡಿ ಡಿಲೀಟ್ ಮಾಡ್ರಿ ನೀವು. ಆತಾತ್, ನಾನು ಒಳಗೆ ಹೋಗ್ತೀನಿ. ಸಾರಿಗಿಟ್ಟು ಬಂದಿದ್ನಿ, ಉರಿ ಆಗತೈತೆ ಇಲ್ಲ. ಅತ್ತೆ ಮತ್ತು ಊಟಕ್ಕೆ ಬರ್ತಾರೆ ಏನು. ಜಲ್ದಿ ಒಂದು ಸ್ವಲ್ಪ ಸಾರು ಮಾಡಿಟ್ಟು ಅನ್ನಕ್ಕೆ ಇಟ್ಬಿಡ್ತೀನಿ ರೀ.
ಹ್ಞೂ ಹ್ಞೂ, ಆಗಲಿ ಮಹಾರಾಣಿಯವರೇ, ನಿಮ್ಮ ಆಜ್ಞೆಯಂತೆ ಪಾಲಿಸುವೆ.
ಏನಂದ್ರಿ ನನಗೆ? ಮಹಾರಾಣಿ? ಮಾಡ್ತೀನಿ ತಡ್ರಿ.
ಆ, ಕಿವಿ ಹಿಂಡ್ಬೇಡ ಗಂಗಾ.
ಇನ್ನೊಂದು ಸ್ವಲ್ಪ ನೀರು ತರ್ಲೇನಕ್ಕ? ಬ್ಯಾಡ್ ತಗೋ, ಸಾಕು. ಸರೋಜ, ನಿನಗೆ? ನನಗೂ ಸಾಕಕ್ಕ. ಹ್ಞೂ ಹ್ಞೂ ಆತ್ ತಗೋ. ಗಿರ್ಜಕ್ಕ, ಅಲ್ಲ ಒಳಗೆ ಬರ್ರಿ, ಮತ್ತೆ ಚಾ ಕುದಿಯತೈತೆ, ಅಲ್ಲ ಕುಡಿದು ಬರೋಣಂತ. ಚಾ ಸೋಸ್ಕೊಂಡು ಇಲ್ಲ ತಗೊಂಡ್ ಬಾ ಹೋಗು. ಮತ್ತೆ ಇಲ್ಲಿಂದ ಎದ್ದು ಅಲ್ಲಿ ಬರೋದು, ಅಲ್ಲಿಂದ ಎದ್ದು ಇಲ್ಲಿ ಬರೋದು, ಹಿಂಗ ಅಡ್ಡಾಡ್ಕೊಂತಿದ್ರ ಟೈಮ್ ಆಗ್ಬಿಡ್ತೈತೆ ನೋಡಿ. ಮತ್ತೆ ಸಾಯಂಕಾಲ ಮಟ ಆಗ್ತಾ ಇವು ಅಕ್ಕಿ ಮಾಡೋವು. ಇಲ್ಲ ಸೋಸ್ಕೊಂಡು ತಗೊಂಡ್ ಬಾ ಹೋಗು. ಇದ್ರೆ ಇರ್ತಾ ಬಾರಕ್ಕ, ಕಾಲ್ ಜೋಮ್ ಹಿಡ್ದಿರ್ತಾವ ನೀನು. ಆ ಕಡೆ ಈ ಕಡೆ ಎದ್ದೊಂದ್ ಸ್ವಲ್ಪ ಓಡಾಡ್ ಬಾ. ಸರೋಜ, ನೀನು ಎದ್ ಬಾ ಹೇಳ್ತೀನಿ. ಅವು ಅಕ್ಕಿ ಬಿಟ್ಟು ಬರ್ರಿ, ಉಳ್ದಿರೋ ಆಮ್ಯಾಗ ಒಬ್ಬಾಕಿ ಮಾಡ್ಕೋತೀನಂತ ನಾನು. ಅವೆಷ್ಟಿದಾವು, ಎದ್ ಬರ್ರಿ. ಆಮ್ಯಾಗ ಯಾವಾಗ ಮಾಡ್ಕೋತೀವಿ ಒಬ್ಬಾಕಿ? ಸಂಜೆ ಮುಂದೆ ಹುಡುಗರು ಶಾಲೆಯಿಂದ ಬರ್ತಾರೆ, ಎಲ್ಲ ಆಡ್ಕೊಂಡು ಕೂತ್ಕೋತಾಳ ಈಕೆ. ಏ ಹೋಗಿ ತಗೊಂಡ್ ಬಾ ಹೋಗಿ, ಇಲ್ಲ ಕುಡಿತೀವಿ. ಏ, ಈಗ ಬರ್ತೀರಾ ಇಲ್ಲ ನೀವು? ಹ್ಞೂ ಹ್ಞೂ ಆತ್ ತಗೊಳವ್, ಬರ್ತೀವಿ. ಸೋಸ್ ನಡಿ ಚಾ. ಸರೋಜ, ನಡಿ ಹೋಗೋಣ. ಹ್ಞೂ, ಜಲ್ದಿ ಬರ್ರಿ ಮತ್ತೆ. ಅದೇ ಯಾವ್ದದು ಹುಳ ಕರ್ರಗ್ ದೊಡ್ಡದು ಕಾಣತೈತೆ. ಏನು ಚಸ್ಮಾ ಒಳಗಿಂದಂತ ಇಷ್ಟು ದೊಡ್ಡ ಕಾಣತೈತೆ? ಅಕ್ಕಿ ಒಳಗಿಂದ ಹುಳ ಇದ್ದಂಗೆ ಐತದೆ. ಸರೋಜ, ನಿನ್ ಪಕ್ಕದಾಗ ಒಂದು ಹುಳ ಬರತೈತೆ ನೋಡೋದು, ಯಾವ್ದು ಹುಳ ಅದು? ಎಲ್ಲೈತೆ? ಅಯ್ಯ, ನಿನ್ನವೇನು ಕಣ್ಣಿದಾವ ಏನಿದಾವ? ಅಷ್ಟು ದೊಡ್ಡ ಹುಳ ಈ ಕಡೆಗ ಬರತೈತೆ, ಕಾಣತಿಲ್ಲ ನಿನಗೆ? ಇದನ್ನತಿ ನೀನು? ಅಯ್ಯ ಹೋಗಕ್ಕ, ನಾನು ದೊಡ್ಡ ಹುಳ ಅಂದೆ ಅಲ್ಲ, ಅದಕ್ಕೆ ಹುಡ್ಕಾತೀನಿ ಆ ಕಡೆ ಈ ಕಡೆಗೆ. ಇದ್ ನೋಡಿದ್ರೆ ಇಷ್ಟು ಚಿಕ್ಕ ಹುಳಕ್ಕ ಅಷ್ಟು ದೊಡ್ಡ ಹುಳ ಅನ್ನತಿ. ಚಿಕ್ಕ ಹುಳ? ಅಯ್ಯಯ್ಯೋ, ನನಗಷ್ಟ ಯಾಕೆ ದೊಡ್ಡ ಕಾಣತೈತಿ? ಏನ್ ಚಸ್ಮಾದ ನಂಬರ್ ಗಿಂಬರ್ ಹೋಗೈತ ಏನವ ಇದು? ತಡಿ, ತೆಗೆದು ನೋಡೋಣ ಚಸ್ಮಾ ಹೆಂಗ್ ಕಾಣ್ತೈತೆ. ಇದೇನವ ಇದು? ಹುಳ ಎಲ್ಲ ಐತದೆ? <laughs> ಇಲ್ಲ ಐತಲ್ಲಕ್ಕ. ಎಲ್ಲೆಲ್ಲೂ ಕಾಣತಿಲ್ಲವ. ಎಲ್ಲೈತದ? ಚಸ್ಮಾ ಹಾಕೊಂಡ್ರನ ಸಣ್ಣ ಪುಟ್ಟ ಏನೇನು ಕಾಣಿಸಲ್ಲ ಇವಕ್ಕಾಗ. ಚಸ್ಮಾ ತೆಗ್ದು ಅಷ್ಟು ಚಿಕ್ಕ ಹುಳ ಕುಡ್ಕಾತೈತೆ. ಚಸ್ಮಾ ಹಾಕೊಂಡು ನೋಡಕ್ಕ ಕಾಣ್ತೈತೆ. ಇಲ್ಲಾಂದ್ರೆ ಇರು, ಕೈಯಾಗ ಹಿಡ್ದು ತೋರಿಸ್ತೀನಿ. ಅಯ್ಯಯ್ಯವ್ವ, ಇದೇನಿದು? ಚಸ್ಮಾ ಹಾಕೊಂಡ್ರೆ ಇಷ್ಟು ದೊಡ್ಡ ಕಾಣತೈತೆ. ಏ ಬಿಸಾಕ ಕಡೆಗೆ, ಅದನ್ನ ಯಾಕೆ ಹಿಡ್ಕೊಂಡು ಕೈಯಾಗ? ಗಿರಿಜಕ್ಕ, ಸುಶೀಲಕ್ಕ, ಯಾಕಕ್ಕ ಬಿಸಾಕಿದ್ನಿ ಹೇಳ. ಸುಶೀಲಕ್ಕ ಒಳಗೆ ಕರೆಯತೈತೆ, ಬಾ ಹೋಗೋಣ. ಯಾಕಿಲ್ಲ ತಡಿ ವೈ, ಚಸ್ಮಾನ ತೆಗ್ದಿಟ್ಟು ಬರ್ತೀನಿ ನಾನು. ಮತ್ತೆಲ್ಲ ಅಡುಗೆ ಮನ್ಯಾಗ ಜಿರಳೆಗಳು ಇರ್ತಾವು, ಯಾಕೆ ಬೇಕು? ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ ಫ್ರೆಂಡ್ಸ್. ಮೊನ್ನೆ ಸಿಸ್ಟರ್ ಒಬ್ರು ಕಾಮೆಂಟ್ ಹಾಕಿದ್ರು ನನಗೆ, ನಮ್ಮಂಥವ್ರದ್ದು ಚಾನಲ್ ಇರುತ್ತಾ ಹೇಳಿ ಸಿಸ್ಟರ್ ಅಂತ. ನನಗೂ ಗೊತ್ತಿಲ್ಲರಿ ಸಿಸ್ಟರ್, ಇದ್ರ ಬಗ್ಗೆ ಐಡಿಯಾ ಇಲ್ಲ. ನಾನು ಒಬ್ಬೊಬ್ರದ್ದು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀನಿ, ಟೆಕ್ ಚಾನಲ್ಗಳನ್ನ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ನಾನು ಗೊಂದಲದಲ್ಲಿದ್ದೀನಿ. ನಾಳೆ ರೂಲ್ ಚೇಂಜ್ ಆಗುತ್ತಲ್ಲ, ಗೊತ್ತಾಗುತ್ತೆ ಯಾರ್ಯಾರ ಚಾನಲ್ ಇರುತ್ತೆ, ಯಾರ್ಯಾರ ಚಾನಲ್ ಡಿಲೀಟ್ ಆಗುತ್ತೆ.
ಭಾಳ ಟೆನ್ಷನ್ ಆಗ್ತಾ ಐತ್ರಿ, ಏನಾಗುತ್ತೋ ಗೊತ್ತಿಲ್ಲ. ಯಾಕಂತಂದ್ರೆ ನಾವು ಫೇಸ್ ತೋರಿಸ್ದೆ ಮಾಡ್ತೀವಲ್ರಿ, ಫೇಸ್ ತೋರಿಸ್ದೆ ಮಾಡೋರ್ ಚಾನಲ್ನ ಡಿಮಾನಿಟೈಸ್ ಮಾಡ್ತಾ ಇದಾರಂತ್ರಿ. ಆದರೆ ಇದರಲ್ಲಿ ಎಲ್ಲ ವಾಯ್ಸ್ ನಮ್ದು ಐತೆ, ಏನೋ ಗೊಂಬೆದು ವಾಯ್ಸ್ ಸೆಟ್ ಮಾಡಿರ್ತೀವಿ ಅಷ್ಟೆ. ಅದು ಬಿಟ್ರೆ ಏನೇನು ಮಾಡ್ತಾರೋ ಗೊತ್ತಿಲ್ಲ ರೀ. ನಿಜವಾಗ್ಲೂ ಒಂದೊಂದ್ಸಲ ಬೇಜಾರಾಗ್ತಾ ಐತೆ. ದೇವ್ರ ಹತ್ರ ಅದನ್ನೇ ಬೇಡ್ಕೊತಾ ಇದ್ದೀನಿ ರೀ ನಾನು, ಏನೂ ಆಗದೆ ಇರಲಪ್ಪ, ಯಾಕಂದರೆ ಎಲ್ಲ ಪರಿಶ್ರಮ ನಮ್ಮದೇ ಐತೆ. ಇನ್ನೊಂದು ರೂಲ್ಸ್ ಬಗ್ಗೆ ಹೇಳ್ತಿದ್ದಾರೆ, ಏನಂತಂದ್ರೆ ರಿಪೀಟೆಡ್ ಕಂಟೆಂಟ್ ಹಾಕ್ಬಾರ್ದಂತ್ರಿ, ನಾವು ಹಾಕಿರೋ ವೀಡಿಯೋಸ್ಗಳನ್ನ ಹಾಕ್ಬಾರ್ದಂತ. ಇನ್ನು ಮುಂದೆ ಅದೊಂದು ಹಾಕಂಗಿಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ಬೇರೆಯವ್ರ ಚಾನಲಲ್ಲಿ ಇರೋ ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಹಾಕಿದ್ರೆ ಅದನ್ನು ಮಾನಿಟೈಸೇಷನ್ ಆನ್ ಮಾಡಲ್ಲಂತೆ. ಅದೊಂದು ನನ್ಗೆ ಭಾಳ ಖುಷಿ ಆಯ್ತು ರೀ ಅದೊಂದು ಅಪ್ಡೇಟು. ಯಾಕಂತಂದ್ರೆ ನಾವು ಎಷ್ಟು ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡಿ ಬೇರೆಯವ್ರು ಯಾರೋ ಎಷ್ಟು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಂಡು ಅವ್ರ ಚಾನಲಲ್ಲಿ ಹಾಕೋತಾರಂತಂದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳ್ರಿ. ಇದೊಂದು ರೂಲ್ಸ್ ನನಗೆ ಭಾಳ ಇಷ್ಟ ಆಯಿತು. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗ್ಸಾತೀನಿ ರೀ ನಾನು. ಚಹಾ ಕುಡಿಯಾಕ ನಮ್ಗೆ ಸುಶೀಲಾ ಕರೆಯತ್ತಾಳ್ರಿ, ಅದಕ್ಕೆ ಚಹಾ ಕುಡಿಯಾಕ ಹೋಗತ್ತೀವಿ. ಚಹಾ ಕುಡ್ಕೊಂಡು ಬಂದು ಎಲ್ಲ ಚಾನ್ಸಿ ಎಲ್ಲ ಚಪ್ಪರ್ಸಿ ಇದು ಮಾಡ್ತೀವಿ ರೀ ನಾವು, ಕ್ಲೀನ್ ಮಾಡ್ತೀವಿ ಅಕ್ಕಿ. ಆಯ್ತು ರೀ, ಬರ್ರಿ ಚಹಾ ಕುಡಿಯಾಕ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋಸ್ಗಳನ್ನ ನೋಡಿ. ಇಲ್ಲಿವರೆಗೂ ಬಂದಿದ್ದೀರಿ, ಲೈಕ್ ಕೊಟ್ಟಿಲ್ಲ ನೋಡ್ರಿ ನೀವು, ಕೊಟ್ಟಿಲ್ಲಲ್ಲ? ಈಗ ನೆನಪಿಸಿದ್ದೀನಿ, ಲೈಕ್ ಕೊಡ್ರಿ ಮೊದಲು. ಕೊಟ್ರೆ ಆಯ್ತಾಯ್ತು. Thanks ರೀ ಫ್ರೆಂಡ್ಸ್. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Take care, bye bye, love you all.